BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಕೊಪ್ಪಳ ನಗರದಲ್ಲಿ ಮಸೀದಿ ಮುಂಭಾಗದಲ್ಲಿ ಗವಿಸಿದ್ದಪ್ಪ ನಾಯಕನ ಇಪ್ಪತ್ತೇಳು ವರ್ಷದ ಒಬ್ಬ ತರುಣ ಹಿಂದೂ ಕಾರ್ಯಕರ್ತ ಅವನೊಂದು ಬರ್ಬರ ಹತ್ಯೆ ನಡೆದೋಯ್ತು.
ಕರ್ನಾಟಕದಲ್ಲಿ ಮತ್ತೊಂದು ಈ P F I Popular Front ದೇಶದ್ರೋಹಿ ಸಂಘಟನೆಗಳು ಹಿಂದೂಗಳನ್ನ ಕೊಲ್ಲುವಂತ ಕುತಂತ್ರವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮಂಗಳೂರು, ಚಿಕ್ಕಮಗಳೂರು ಎಲ್ಲ ಕಡೆ ಆಯ್ತು. ಈಗ ಕೊಪ್ಪಳದಲ್ಲೂ ಕೂಡ ಗವಿಸಿದ್ದಪ್ಪ ನಾಯಕ ಹತ್ಯೆ ಆಗಿದೆ.
ಇವತ್ತು ಸರ್ಕಾರ ಬಂದ ನಂತರ ಯಾವೊಬ್ಬ ಹಿಂದೂ ಕಾರ್ಯಕರ್ತರು ಕೂಡ ಪ್ರಾಣಕ್ಕೆ, ಹಿಂದೂ ಪರ ಕಾರ್ಯಕರ್ತರಿಗೆ ಇವತ್ತು ಗ್ಯಾರಂಟಿ ಇಲ್ಲಾರ್ದಂತ ಪರಿಸ್ಥಿತಿ ನಾವೆಲ್ಲರೂ ಕೂಡ ಬಂದು ತಲುಪಿದ್ದೇವೆ.
ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಗೊತ್ತಾಗ್ಬೇಕು ಯಾವ ರೀತಿ ನಾವು ಕೊಲೆ ಮಾಡ್ತಾ ಇದೀವಿ ಅಂತೇಳಿ. ಆ ರೀತಿ ಗೊತ್ತಾಗ್ಬೇಕು ಅನ್ನುವ ದುರುದ್ದೇಶ ಇಟ್ಕೊಂಡೆ ಅಂದ್ರೆ ನಾಗರಿಕ ಸಮಾಜ ಭಯಭೀತರಾಗ್ಬೇಕು. ಆ ರೀತಿ ಮಸೀದಿ ಎದುರುಗಡೆ ಸಾದಿಕ್ ಹುಸೇನ್ ಮತ್ತೆ ಇವರು ಮೂರ್ನಾಲ್ಕು ಜನ ಸೇರ್ಕೊಂಡು ತಲ್ವಾರನ್ನ ತಗೊಂಡ್ಕೊಂಡು ಕೊಚ್ಚಿ ಕೊಚ್ಚಿ ಹಾಕಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ನೋಡಿದಿರಿ, ಕೇಳಿದಿರಿ.
ಎಲ್ಲೋ ಒಂದ್ ಕಡೆ ಮುಸ್ಲಿಂ ಈ ಭಯೋತ್ಪಾದಕರಿಗೆ ಅನ್ಸ್ಬಿಟ್ಟಿದೆ, ಸಿದ್ದರಾಮಯ್ಯನವರು ಏನು ಮಾಡಲ್ಲ, ನಮ್ಮ ಪರವಾಗಿರ್ತಾರೆ ಅಂತ ಅನ್ಸ್ಬಿಟ್ಟಿದೆ. ಅದಕ್ಕೆ ಇಡೀ ರಾಜ್ಯದಲ್ಲಿ ಈ ತರ ಘಟನೆಗಳು ರಿಪೀಟ್ ಆಗ್ತಾ ಇದೆ. ಪೊಲೀಸ್ ಇಲಾಖೆ ಅಂತ ಅಂದು ಈ ಮುಸ್ಲಿಮರು ಅಂದ್ರೆ ಮುಟ್ಟಕ್ಕೆ ಹೋಗಲ್ಲ, ಕೇಸ್ ಹಾಕಕ್ಕೆ ಹೋಗಲ್ಲ. ಆ ಪರಿಸ್ಥಿತಿಗೆ ಇವತ್ತು ಕರ್ನಾಟಕ ಇದೆ.
ಮುಖ್ಯಮಂತ್ರಿಗಳು ಗುಪ್ತಚರ ಇಲಾಖೆ ಇಂಟೆಲಿಜೆನ್ಸ್ ಅವ್ರು ಏನ್ ಹಿಡ್ಕೊಂಡಿದಾರೋ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕು. ನಾನು ಒತ್ತಾಯನ ಮಾಡ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕು. ಏನು ಮುಖ್ಯಮಂತ್ರಿಗಳು ಗುಪ್ತಚರೆಯನ್ನು ನಿದ್ದೆ ಮಾಡ್ತಾ ಇದೆ ಇವತ್ತೇನ ಅವ್ರಿಗೆ ಗೊತ್ತಿಲ್ಲ. ನಾ ಅವನು ಏನ್ ಇವತ್ತು ಸಾದಿಕನ ಅಂತನು ಅಲ್ಲಿ ಬಚ್ಚಿಡ್ಕೊಂಡು ಟ್ರೋಲ್ ಮಾಡ್ತಾನ, ಇವತ್ತು ಹೆಂಗ್ ಬೇಕಾದ್ರೆ ಹಂಗೆ ಮಾತಾಡ್ತಾನ, ಡ್ರಗ್ಸ್ ತಗೊಂತಾನ. ಗುಪ್ತಚರ ಇಲ್ಲ ಇಲ್ಲಿ ಇಲಾಖೆ ಇವತ್ತು ಅವ್ನ್ ಸಾಯ್ತಾನ, ಮರ್ಡರ್ ಮಾಡ್ತಾನ ಗೊತ್ತಿದ್ರೆ ಕೂಡ ಇವತ್ತು ಕಣ್ಮುಚ್ಕೊಂಡು ಕುಂತಿದಂದ್ರೆ ಅದು ಯಾರು ಹೊಣೆಗಾರರು? ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಹೊಣೆಗಾರರು.
ನಾವು ಇವತ್ತು ರಾಜ್ಯಪಾಲರನ್ನ ಭೇಟಿ ಮಾಡಿರುವಂತ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಈ ರೀತಿ ಗಂಭೀರವಾಗಿರ್ತಕ್ಕಂಥ ವಿಚಾರ ಯಾವತ್ತೂ ಕೂಡ ಇಂಥ ವಿಚಾರಗಳನ್ನ, ಕೊಲೆಗಳನ್ನ ತಲೆ ಕೆಡಿಸ್ಕೊಂಡಿಲ್ಲ.
ಸಿದ್ದರಾಮಯ್ಯನವ್ರ ಸರ್ಕಾರ, ಗೃಹ ಸಚಿವರು ಎಲ್ಲರೂ ಕೂಡ ಒಂದ್ ರೀತಿ ಹಿಂದೂಗಳ ಕೊಲೆ ಆಗ್ತಾ ಇದ್ರು ಕೂಡ ಮೌನ ವಹಿಸಿದ್ದಾರೆ. ಅದಕ್ಕೆ ಇವತ್ತು ನಾವು ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿದ್ದೀರಿ.
ಬಂದು ನಿಮ್ದು ಎರಡೂವರೆ ವರ್ಷದಲ್ಲಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಎಷ್ಟು ಮಂದಿ ಹಿಂದೂ ಪರ ಕಾರ್ಯಕರ್ತರು ಕೊಲೆ ಆಗಿದ್ರೆ ನೋಡ್ರಿ. ಏನ್ ಇವತ್ತು ಗೌಸಿದ್ದಪ್ಪರ್ನ ನಮ್ಮ ಭಾಗದಲ್ಲಿ ಜಾತ್ಯತೀತವಾಗಿ ಬೆಳೆದಂತ ಜನರು ನಾವೆಲ್ಲರೂ ಕೂಡ, ನಾವು ಯಾವ ಜಾತಿಯನ್ನು ಕೂಡ ಇವತ್ತು ದ್ವೇಷಿಸಕ್ ಹೋಗಲ್ಲ. ಆದ್ರೆ ನಮ್ಮ ಭಾಗದಲ್ಲಿ ಇವತ್ತು ದ್ವೇಷವನ್ನು ಬೆಳೆಸಂತ ಕೆಲಸ ಮಾಡ್ತಾ ಇದಾರೆ ಇವತ್ತು ಈ ಸರ್ಕಾರ. ಗುಪ್ತಚರ ಇಲಾಖೆ ಇಲಾಖೆ ಇಟ್ಕೊಂಡು ಮುಖ್ಯಮಂತ್ರಿಗಳು ಅವ್ರ ಕುರ್ಚಿಯನ್ನು ಉಳಿಸ್ಕೋಬೇಕು. ಅವ್ರ ಕುರ್ಚಿಯನ್ನು ಉಳಿಸ್ಕೊಳ್ಳೋದು ಬಿಟ್ಟರೆ ಬೇರೆ ಏನು ಮಾಡ್ತಾ ಇಲ್ಲ ಇವತ್ತು. ಇವತ್ತು ನಮ್ಮ ಭಾಗದಲ್ಲಿ ಮಠಾಧೀಶರು ನೋಡ್ರಿ, ನಮ್ಮ ಭಾಗದಲ್ಲಿ ರಾಜಕಾರಣಿಗಳನ್ನು ನೋಡ್ರಿ, ಎಲ್ಲ ಜಾತಿಯನ್ನ ಪ್ರೀತಿ ಮಾಡ್ತೀವಿ. ಆದ್ರೆ ಕರಾವಳಿ ಪ್ರದೇಶದಲ್ಲಿ ಇದ್ದಂತ ಹಿಂದೂ ಪರ ಕಾರ್ಯಕರ್ತರನ್ನು ಕೊಲೆ ಆಗ್ತಾ ಇದ್ರು, ನಮ್ಮ ಭಾಗದಲ್ಲಿ ಕೂಡ ತಂದಿಟ್ಟಿದ್ರಲ್ಲ ಈ ಸ್ವಾಮಿ ಇವತ್ತು.
ನಾವು ರಾಜ್ಯಪಾಲರಲ್ಲಿ ಆಗ್ರಹ ಮಾಡಿರ್ತಕ್ಕಂಥದ್ದು ಪರಿಹಾರ ಕೊಡ್ಲೇಬೇಕಾಗ್ತದೆ ಸರ್ಕಾರ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಎರಡು ಎಕರೆ ಜಮೀನನ್ನು ಕೂಡ ಕುಟುಂಬಕ್ಕೆ ಕೊಡಬೇಕು, ಕನಿಷ್ಠ ಐವತ್ತು ಲಕ್ಷ ಪರಿಹಾರ ಕೊಡಬೇಕು, ಆ ಕುಟುಂಬದ ಒಬ್ಬರು ಸದಸ್ಯರಿಗೆ ಒಂದು ಸರ್ಕಾರಿ ನೌಕರನ್ನು ನೌಕರಿನೂ ಕೊಡಬೇಕು.
ಅವರ ಜೀವನ ನಡೆಯುವಂತದಕ್ಕೆ ಅವಕಾಶ ಮಾಡಿಕೊಡಿ ಅನ್ನೋ ವಿನಂತಿಯನ್ನ ಮಾಡಿದರು.
ಇವತ್ತು ಈ ಪೊಲೀಸ್ ತನಿಖೆ ಸರಿಯಾದ ರೀತಿಯಲ್ಲಿ ಆಗೋದಕ್ಕೆ ಸಾಧ್ಯ ಇಲ್ಲ, ಪೊಲೀಸ್ ಇಲಾಖೆ ಮೇಲೆ ವಿಶ್ವಾಸ ಇಲ್ಲ, ರಾಜಕೀಯ ಒತ್ತಡಕ್ಕೆ ಪೊಲೀಸ್ ಅಧಿಕಾರಿಗಳು ಮಣಿತಾ ಇದ್ದಾರೆ. ಹಾಗಾಗಿ ಇದು ಸಿಬಿಐ ತನಿಖೆ ಆಗ್ಬೇಕು, ಇಲ್ಲ ಎನ್ಐಎ ತನಿಖೆ ಆಗ್ಬೇಕು.